ಬೇಕೇ ಬೇಕು, ಬೇಕೇ ಬೇಕು.
ಇರ್ತದೆ. ನಾವು ನಾನಂತೂ ಸಾಮಾನ್ಯ ಬಡ ಕಲಾವಿದ, ನಮ್ಮ ಸಂಸ್ಕೃತಿಗಳೆಲ್ಲ ಮುಳುಗೋಗುವಂತ ಕಾಲದಲ್ಲಿ ಇವತ್ತು ಜಾನಪದ ಸೊಗಡನ್ನ ಇಟ್ಕೊಂಡು ಕಾಲಿಗೆ ಚಪ್ಪಲಿ ಇಲ್ದಲೆ ವೇಷಗಳನ್ನ ಹಾಕೊಂಡು ಕಿಲೋಮೀಟರ್ ಗಟ್ಟಲೆ ಬಿಸಿಲಿನಲ್ಲಿ ಒಣಕೊಂಡು ನಮ್ಮ ಸಂಸ್ಕಾರವನ್ನು ಬೆಳೆಸ್ತಕ್ಕಂಥ ಕಲಾವಿದರಿಗೆ ಈ ರೀತಿ ಅನ್ಯಾಯ ಮಾಡ್ತಕ್ಕಂಥದ್ದು ತಡ್ಕೊಳಕ್ಕಾಗದಲ್ಲೇ ಇರುವಂತ ವಿಷಯ. ನಾನು ನೋಡಿದ್ದೀನಿ, ಪಿ ಮೂರ್ತಿ ಅವ್ರು ಹೇಳಿದ್ರು, ತೆಗೆದ ಲೀಸ್ಟ್ ಅವ್ನು ಜಾನಪದ ಕಲಾವಿದ ಅಲ್ಲ, ಜಾನಪದ ತಂಡ ಕಟ್ಟಿಲ್ಲ, ಯಾವುದೇ ಒಂದು ಸಂಸ್ಕೃತಿ ಸಂಸ್ಕಾರದ ಕಾರ್ಯಕ್ರಮಗಳು ಮಾಡಿಲ್ಲ, ಎಲ್ಲ ಡೊಂಗಿತನಕ್ಕೆ ತನ್ನ ಕುಟುಂಬದ ಐಷಾರಾಮಿ ಜೀವನಕ್ಕೆ ಜಾನಪದ ಹೆಸರು ಹೇಳ್ಕೊಂಡು ಒಂದು ಕೋಟಿ ಐವತ್ತು ಲಕ್ಷ ಅರವತ್ತು ಲಕ್ಷ ಈ ಬಿಲ್ಗಳು ತಗೊತಾರಲ್ಲ, ಅಂತವ್ರಿಗೆ ಮೊದಲು ಪೇಮೆಂಟ್ ಮಾಡಿದ್ದಾರೆ. ಈ ಕಲಾವಿದರುಗಳಿಗೆ ಎರಡು ವರ್ಷ ಮೂರು ವರ್ಷದಿಂದ ದುಡ್ಡು ಕೊಟ್ಟಿಲ್ಲ ಅಂದ್ರೆ ಇದು ಅನ್ಯಾಯ ಅಲ್ವಾ? ಇದನ್ನ ಜಾತಿ ಲೆಕ್ಕಾಚಾರದಲ್ಲಿ ಹೋರಾಟ ಮಾಡ್ಬೇಕಾ? ಸಮಾನತೆಯ ಲೆಕ್ಕಾಚಾರದಲ್ಲಿ ಹೋರಾಟ ಮಾಡಬೇಕು, ಸಮಾನತೆಯ ಲೆಕ್ಕಾಚಾರದಲ್ಲಿ ಹೋರಾಟ ಮಾಡಬೇಕು. ಆದ್ರಿಂದ ನಾಗರಾಜ್ ಅವರನ್ನ ಹಿತೈಷಿ, ಅದಕ್ಕೋಸ್ಕರ ಬಂದೆ ಅಂತಲ್ಲ, ಈ ರೀತಿ ಅನ್ಯಾಯ ಯಾರಿಗೇ ಆಗಿದ್ರು ಖಂಡಿತ ಪ್ರಾಮಾಣಿಕವಾಗಿ ನಾನು ಅವ್ರ ಜೊತೆ ಇರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಕ್ ಇಚ್ಛೆ ಪಡ್ತೀನಿ. ಬ್ರಿಟಿಷ್ ಹುಟ್ಟಿದ ಕೋಶಗಳು ಇವೆಲ್ಲ.
ಕಲಾವಿದರನ್ನ ಆವತ್ತಿಂದಲೂ ಕೂಡ ತರಬೇತಿ ಕೊಡೋದು, ಅವ್ರನ್ನ ಒಗ್ಗಟ್ಟು ಮಾಡೋದು, ಅವರು ಬರಬೇಕಾಗಿರ್ತಕ್ಕಂಥ ಸಂವಿಧಾನಬದ್ಧ ಹಣವನ್ನ ಕೊಡಿಸೋದರಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ನಾಗರಾಜ್ ಅವರು ಬಂದು ನನ್ನ ಹತ್ರ ಮಾತಾಡಿದ್ರು.
ಬ್ರಿಟಿಷ್.
ನನಗೇನು ಗೊತ್ತಿಲ್ಲ, ಪೇಪರ್ ನೋಡಿದೆ ಹೋರಾಟ ನಡೆದಿದೆ. ಇದೇನು ಮೊಟ್ಟ ಮೊದಲನೇ ಹೋರಾಟ ಅಲ್ಲ ಕನ್ನಡ ಕಲ್ಚರ್ ಇಲಾಖೆ ವಿರುದ್ಧ. ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ನಡೆದಿದೆ. ಕನ್ನಡ ಚಳವಳಿ ಯಾವತ್ತು ಪ್ರಾರಂಭ ಆಗಿತ್ತು, ದಲಿತ ಚಳವಳಿ ಯಾವತ್ತು ಪ್ರಾರಂಭ ಆಗಿತ್ತು, ಅದಕ್ಕೆ ಗುರಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅನ್ನೋದನ್ನು ನಾವು ಯಾರೂ ಮರಿಬಾರ್ದು. ಒಂದು ಕಾಲ ಇತ್ತು, ಒಂದೇ ಜಾತಿಯವರಿಗೆ ಮಾನ್ಯತೆ ಕೊಡ್ತಕ್ಕಂಥ ಇಲಾಖೆ ಆಗಿತ್ತದು. ಅದನ್ನ ಹೇಳಿದ್ರಲ್ಲ, ತಂಬೂರಿ, ಇನ್ನೊಂದೇನು ಹೇಳಿದ್ದು, ತಾಳ ತಂಬೂರಿ ಮಾಡೋರು ನಾವು, ಅದ್ರ ಲಾಭ ಪಡೆಯೋದು ಒಂದೇ ವರ್ಗಕ್ಕೆ ಸೀಮಿತ ಆಗಿತ್ತು. ಅದರ ವಿರುದ್ಧ ಹೋರಾಟ ಮಾಡಿರುವಂತದ್ದು ಆಗಿನ ಕಾಲದ ಸಾಹಿತಿಗಳು ಮತ್ತು ಕಲಾವಿದರು ಕೆಲವರು ಇವತ್ತು ಇದ್ದಾರೆ.
ವಿಶೇಷವಾಗಿ ದಲಿತ ಸಾಹಿತಿಗಳು ಯಾವತ್ತು ಮುಂಚೂಣಿಗೆ ಬಂದ್ರು ಅವತ್ತು ಯಥಾಸ್ಥಿತಿ ವಾದವನ್ನ ಎತ್ತಿಡಿತಕ್ಕಂಥ ಸಾಹಿತಿಗಳಿಗೆ ಉಳಿಗಾಲ ಇಲ್ಲ ಅನ್ನೋದು ಐದು ದಶಕಗಳ ಹಿಂದೆನೆ ಕರ್ನಾಟಕದಲ್ಲಿ ಈ ಹೋರಾಟ ಪ್ರಾರಂಭ ಆಯಿತು. ಅದು ಮಾತಾಡ್ತಾ ಹೋದ್ರೆ ಬಹಳ ದೊಡ್ಡ ಇತಿಹಾಸ ಅದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ದಲಿತ ಕಲಾವಿದರು, ಜನಪದ ಕಲಾವಿದರು ಇವತ್ತೇನಾದ್ರೂ ನಿಮಗೆ ರಕ್ಷಣೆ ಬೇಕು, ನಿಮ್ಮ ಬದುಕು ಕಟ್ಕೋಬೇಕು ಅಂತ ಹೇಳಿದ್ರೆ ಅಂಬೇಡ್ಕರ್ ಹೇಳಿರ್ತಕ್ಕಂಥ ಹೋರಾಟ ಇಲ್ಲದೆ ಬೇರೆ ದಾರಿ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಹೋಗಿ ಹೋಗ್ತೀರಿ, ಅರ್ಜಿ ಕೊಡ್ತೀರಿ, ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅದಕ್ಕೆ. ನೋಡಿದ್ರಿ, ನಿಮ್ಮ ಅನುಭವನೇ ಅದು. ಏನೋ ನಾಗರಾಜ ಅವರು ನಿಮಗೂ ಮತ್ತು ಇಲಾಖೆಗೆ ಕೊಂಡಿಯಾಗಿದ್ದುಕೊಂಡು ಎಲ್ರಿಗೂ ಅನುಭವ ಇದೆ. ಆ ಕೊಂಡಿಯಾಗಿದ್ದುಕೊಂಡು ಅಷ್ಟೋ ಎಷ್ಟೋ ಬರಬೇಕಾಗಿರ್ತಕ್ಕಂಥ ಹಣವನ್ನ ನಿಮ್ಗೆ ಕೊಡಿಸಿದ್ದಾರೆ. ಅದು ಒಂದು ಪರ್ಸೆಂಟ್ ಇನ್ನೂ ಬಂದಿಲ್ಲ. ಕನ್ನಡ ಮತ್ತು ಕಲ್ಚರ್ ಇಲಾಖೆ ಏನಿದೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಏನಿದೆ, ಇದರಂತ ಕಲಾವಿದರ ದ್ರೋಹಿ ಇಲಾಖೆ ಮತ್ತೊಂದಿಲ್ಲ ಅನ್ನೋದನ್ನ ನಾವು ಮೊಟ್ಟ ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕು. ಹತ್ತಾರು ಧರಣಿಗಳನ್ನ ನಡೆಸಿ ನಡೆಸಿ ಅಲ್ಲಿ ಆಗಿರ್ತಕ್ಕಂಥ ನ್ಯಾಯ ಅನ್ಯಾಯವನ್ನ ಖಂಡಿಸಿರ್ತಕ್ಕಂಥ ಉದಾಹರಣೆಗಳಿದೆ. ಇಲ್ಲಿರ್ತಕ್ಕಂಥ ಎಲ್ಲ ವೇದಿಕೆ ಮುಖಂಡರು ಕೂಡ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ.
ದಲಿತ ಸಂಘಟನೆಗಳ ಒಕ್ಕೂಟದಿಂದ ಮತ್ತು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಆಗ್ತಿರುವ ಅನ್ಯಾಯಗಳನ್ನ ವಿರುದ್ಧವಾಗಿ ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಏನು ನಮ್ಮ ಕಲಾವಿದರಿದ್ದಾರೋ ದಲಿತರು, ಆ ದಲಿತರ ಮೇಲೆ ಈ ನಮ್ಮ ಕನ್ನಡ ಮತ್ತು ಸಂಸ್ಕೃತಿಯ ಇಲಾಖೆಯ ನಿರ್ದೇಶಕರಾದಂತವರು ಗಾಯತ್ರಿನವರು ಜಾತಿ ನಿಂದನೆ ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಿ ದೌರ್ಜನ್ಯ ಮಾಡಿದ್ದಾರೆ. ಅವ್ರ ವಿರುದ್ಧವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಅಡಿಯಲ್ಲಿ ಕಾಯ್ದೆ ಹಾಕಿ ಅವ್ರನ್ನ ಜೈಲ್ಗಟ್ಟಬೇಕು. ಆಮೇಲೆ ಎಸ್ ಸಿ ಪಿ ಮತ್ತು ಟಿ ಎಸ್ ಬಿ ಹಣವನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಈ ಸಿದ್ದರಾಮಯ್ಯ ಸರ್ಕಾರ ಬಂದಾಗಿನಿಂದಾನು ದಲಿತರಿಗೆ ಸಿಕ್ಕಾಪಟ್ಟೆ ಮೋಸ ಆಗ್ತಾ ಇದೆ. ಇದನ್ನ ಅರ್ಜೆಂಟ್ ಆಗಿ ಅವರು ಪರಿವರ್ತನೆ ಮಾಡ್ಕೊಂಡು ನಮ್ಮ ದುಡ್ಡು ಏನಾಗಿದೆ ದಲಿತರು ಸಿಗ್ಬೇಕಾದ ಪಾಲು ದಲಿತರು ಸಿಗ್ಬೇಕು. ಆಮೇಲೆ S C B T S B ಹಣದಲ್ಲಿ ಏನು ನಮ್ಮ ದಲಿತರಿಗೆ ಸಿಗ್ಬೇಕಾದಂತ ಅನುದಾನವನ್ನ ಬಿಡುಗಡೆ ಮಾಡಿದ್ದಾರೆ ಅವರು ಬೇರೆಯವ್ರು ಕೊಡ್ತಾ ಇದ್ದಾರೆ, ಅದು ತಪ್ಪಾಗ್ತದೆ. ಆಮೇಲೆ ಅದರಲ್ಲಿ ದಲಿತರು ಕೊಡ್ಬೇಕಾಗಿದ್ರೆ ಆ ಇವ್ರಿಗೆ ಏನೋ ನಮ್ಮ ಅವ್ರ ಪರವಾಗಿ ಯಾರು ಇರ್ತಾರೋ ಅಂದವ್ರಿಗೆ ಅನುದಾನ ಬಿಡುಗಡೆ ಮಾಡ್ತಾರ. ಯಾರೇನೋ ಕ್ವಶನ್ ಮಾಡಕ್ ಹೋದ್ರೆ ಅವ್ರಿಗೆ ನಿರಾಕರಿಸಿ ಅವ್ರ ಮೇಲೆ ಸುಳ್ಳು ಕೇಸ್ಗಳು ಹಾಕೋದ್ ಮಾಡ್ತಾರೆ. ದಯವಿಟ್ಟು ಅದೆಲ್ಲ ಆಗ್ಬಾರ್ದು. ಇದನ್ನ ನಾವು ಖಂಡಿಸ್ತೀವಿ. ಇವತ್ತು ಹಲವಾರು ಸಂಘಟನೆಗಳು ಬಂದಿದ್ದಾರೆ, ನೂರಾರು ಸಂಘಟನೆ ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ಪಿ ಮೂರ್ತಿಯವರು, ಕನ್ನಡ ಪರ ಸಂಘಟನೆಗಳು, ನಮ್ಮ ಎಂ ವೆಂಕಟಸ್ವಾಮಿಯವರು, ಆಮೇಲೆ ಕನ್ನಡ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಮತ್ತು ಹಲವಾರು ಮುಸ್ಲಿಮ್ಸರ ಸಂಘಟನೆ ಇರ್ಬೋದು, ಇದಕ್ಕೆ ಜಾತಿ ಇಲ್ಲ, ಎಲ್ಲ ನಮ್ಮ ಕಾರ್ಯಕರ್ತರು ಇಲ್ಲಿ ಬಂದಿದ್ದಾರೆ. ತೆಮ್ಲಿನ್ಸ್ ಇರ್ಬೋದು, ಬೇರೆ ಪ್ರತಿಯೊಬ್ಬ ನಾಯಕರು ಇಲ್ಲಿ ಬಂದಿದ್ದಾರೆ. ಅವ್ರಿಗೆಲ್ಲರೂ ನಾವು ಶುಭಾಶಯಗಳು ಕೊಡ್ತೀನಿ. ಯಾಕಂದ್ರೆ ಒಂದು ವಿಚಾರ ನಮ್ಮ ದಲಿತರಿಗೆ ನಾವು ನೋವಾಗಿದ್ಕೊಳ್ಳಿ ಎಲ್ಲರೂ ಭಾಗವಹಿಸಿದ್ದಾರೆ. ಇದು ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ. ಆ ಒಂದು ವಿಚಾರದಲ್ಲಿ ನಾವು ಕಡಿವಾಣ ಹಾಕ್ಬೇಕು, ಆ ಅಮ್ಮನಿಗೆ ಕೇಸ್ ಹಾಕಿ ಇಮ್ಮಿಡಿಯೇಟ್ ಜೈಲ್ ಕಳಿಸ್ಬೇಕು. ಇಮ್ಮಿಡಿಯೇಟ್ ಆ ಸೀಟಲ್ಲಿ ಆ ಅಮ್ಮ ಒಂದೇ ಐದು ನಿಮಿಷ ಕುತ್ಕೊಳಕ್ಕೆ ಇವತ್ತಿರಲ್ಲ. ಯಾಕಂದ್ರೆ ತಪ್ಪು ಮಾಡಿದರೆ ಶಿಕ್ಷೆ ಅನ್ಭವಿಸಬೇಕಂತ ನಾವು ಜೈ ಭೀಮ್ ಅಖಿಲ ಭಾರತ ದಲಿತ ಸಮಿತಿ ನಾನು ಈ ಒಂದು ಖಂಡನೆ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಭೀಮ್.
ಭೀಮ್, ಜೈ ಅಂಬೇಡ್ಕರ್ ಸೇನೆ. ನನ್ನ ಹೆಸರು ಕಿರಣ್ ಅಂತ. ಏನ್ ಇವತ್ತು ನಾವಿಲ್ಲಿ ಫ್ರೀಡಂ ಪಾರ್ಕ್ ಬಂದಿದ್ದೀವಿ. ಇಲ್ಲಿ ಒಕ್ಕೂಟದಲ್ಲಿ ಎಲ್ಲ ಸಂಘಟನೆಗಳು ಬಂದಿದ್ದೀವಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಪಿ ಮೂರ್ತಿ ಅಣ್ಣ ಅವರು ಸೇರಿದ್ದಾರೆ. ಅವರೇ ಮತ್ತೆ ಬಂದ್ಬಿಟ್ಟು ಗಾಯತ್ರಿ ಗಾಯತ್ರಿ ಅನ್ನೋರು, ಮತ್ತೆ ಬಂದ್ಬಿಟ್ಟು ಅಶೋಕ್ ಚಲವಾದಿ ಅನ್ನೋರು ನಮ್ಮ ದಲಿತರಿಗೆ ತುಂಬಾ ಮೋಸ ಮಾಡಿದ್ದಾರೆ. ಹಾಗೆ ಇವ್ರನ್ನ ಕೂಡಲೇ ಅಮಾನತ್ ಮಾಡ್ಬೇಕು ನೀವು. ಹಂಗೇನ ನಾವ್ ಮಾಡಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತಾನೆ ಇರ್ತೀವಿ. ಒಕ್ಕೂಟ ಸಂಘಟನೆಯಲ್ಲಿ ಎಲ್ಲರೂ ಸೇರಿದ್ದೀವಿ. ಹಾಗೆ ನಮ್ಮ ಅಣ್ಣ ತಮ್ಮಂದ್ರು ಎಲ್ಲರೂ ಬಂದಿದ್ದೀವಿ. ಜೈ ಭೀಮ್, ಜೈ ಅಂಬೇಡ್ಕರ್.
ಮಾತಾಡಿ ಮಾತಾಡಿ. ಜೈ ಭೀಮ್, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ಈ ಗಾಯತ್ರಿ ಮತ್ತೆ ಅಶೋಕ್ ಎನ್ ಛಲವಾದಿ ಅವರು ಏನು ಈ ನಡವಳಿಕೆ ನಮ್ಮ ಸಂಘಟನೆಗೆ ನಾವು ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಸೇರಿ ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಗೆ ಬಂದಿರೋ ಬೆಂಬಲ ನೀಡಕ್
ಏನ್ರಿ I A S ಅಧಿಕಾರಿಗಳು I A S ಅಧಿಕಾರಿಗಳಿಗೆ ಹಲ್ಲೆ ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ ಅಂದ್ರೆ ಸಾಮಾನ್ಯ ಜನರಿಗೆ ಸಂಬಳ ತಗೊಳ್ತಾ ಇರೋದು ಹಲ್ಲೆ ಮಾಡ್ಲಿಕ್ಕಾಗ್ಯಾ? ಅದನ್ನ ಗಮನಕ್ಕೆ ಇಟ್ಕೋಬೇಕು. ಕನ್ನಡ ಒಂದು ಏನ್ ಸಂಸ್ಕೃತಿ ಇಲಾಖೆ ಇದೆಯೋ ಅದರಲ್ಲಿ ಸಣ್ಣ ಸಣ್ಣ ಕಲಾವಿದರನ್ನ ಗೌರವಿಸುವಂತ ಕೆಲಸ ಮಾಡ್ಬೇಕು. ಮೇಡಮ್ ಅವರು ಆ ರೀತಿಯಾಗಿ ತಪ್ಪನ್ನ ಹೊಡೆಯುವಂತದ್ದು, ಕೈ ಎತ್ತುವಂತ ಕೆಲಸವನ್ನ ಮಾಡಬಾರ್ದು. ಅದನ್ನ ಕಾರ್ಮಿಕ ಪರಿಷತ್ ಕೂಡ ವಿರೋಧಿಸ್ತದೆ. ಆ ಕಲಾವಿದರು ಪಾಪ ಅವರ ಬಣ್ಣದ ಬದುಕು ಬಹಳ ಕಷ್ಟದಲ್ಲಿದ್ದಾರೆ, ಆರೋಗ್ಯವನ್ನೇ ಸುಧಾರಿಸ್ಕೊಳಕ್ಕೆ ಆಗ್ತಿಲ್ಲ ಅಂತ ಇದು ಮಾಡ್ತಾರೆ, ಸರಿ ಇಲ್ಲ. ಏನು ಪಿ ಮೂರ್ತಿ ಅವರು ಈ ಹೋರಾಟವನ್ನು ಕರೆ ಕೊಟ್ಟಿದ್ದಾರೆ, ಅದಕ್ಕೆ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ ಸಂಪೂರ್ಣ ಬೆಂಬಲ ನೀಡಿ ಯಾವುದೇ ರೀತಿಯ ಹೋರಾಟಕ್ಕೆ ನಾವು ಇದ್ದೀವಿ.
ಸರ್, ತಮ್ಮದೇ ಒಂದು ಸಂಘಟನೆ ಜಿ ಎಸ್ ಟಿ ಬಗ್ಗೆ ಆ, ಕೇಂದ್ರ ಸರ್ಕಾರ ವಿರುದ್ಧನ ರಾಜ್ಯ ಸರ್ಕಾರ ವಿರುದ್ಧನ ನಿಮ್ಮ ಹೋರಾಟ ಸರ್?
ನೋಡ್ರಿ, ನಾನು ಹೇಳೋದು ಒಂದೇ, ಮಗ ಮಾಡಿದ್ದೆ ಹೋದಾಗ ಅಪ್ಪನ ವಿರುದ್ಧನೂ ಮಾಡ್ಬೇಕು, ಅಮ್ಮನ ವಿರುದ್ಧನೂ ಮಾಡ್ಬೇಕು. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ. ಒಂದ್ ಕೆಲಸ ಮಾಡ್ಲಿ, ಅವ್ರು ನಂದಲ್ಲ ನಂದಲ್ಲ ಅಂತಾರಲ್ಲ, ಅವ್ರ ಪಾಲನ್ ಬಿಡ್ತೀನಿ ಅಂತ ಹೇಳಿ, ಕೇಂದ್ರ ಸರ್ಕಾರ ಹೇಳಿ ನನ್ ಪಾಲ್ ಬಿಡ್ತೀನಿ ಅಂತ ಹೇಳಿ, ರಾಜ್ಯ ಸರ್ಕಾರ ಹೇಳಿ ನನ್ ಪಾಲ್ ಬಿಡ್ತೀನಿ ಅಂತ, ಇಬ್ರು.